ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ದೇಶಪಾಂಡೆಯವರ ಮನೆತನದ ಒಂಬೈನೂರು ವರ್ಷದ ಹಿಂದಿನ ತೆರೆದ ಬಾವಿಯಲ್ಲಿ ಈ ಬಿರು ಬೇಸಿಗೆಯಲ್ಲೂ ನೂರ ಇಪ್ಪತ್ತು ಅಡಿ ನೀರು ಲಭ್ಯವಿದೆ. ಮಹೇಶ ಮೋಹನ ದೇಶಪಾಂಡೆಯವರು ಕೃಷಿಯನ್ನೇ ನಂಬಿ ಅದರಲ್ಲೇ ನೆಮ್ಮದಿಯನ್ನು ಕಂಡುಕೊಂಡ ಅಪ್ಪಟ ಸಾವಯವ ರೈತರು. ತಮ್ಮದೇ ಆದ ವಿನೂತನ ಕೃಷಿ ವಿಧಾನಗಳನ್ನು ಅಳವಡಿಸಿಕೊಂಡಿರುವ ದೇಶಪಾಂಡೆಯವರು ಎರಡು ಸಾವಿರದ ಆರರಿಂದಲೇ ಸಂಪೂರ್ಣ ಸಾವಯವ ಕೃಷಿಯನ್ನು ಸುಭಾಷ್ ಪಾಳೇಕರ್ ಮಾರ್ಗದರ್ಶನದಂತೆ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಕುಂದರ್ಗಿ ಗ್ರಾಮದಲ್ಲಿ ಇರಿಗಿ ಹನ್ನೆರಡು ಎಕರೆ ಫಲವತ್ತಾದ ಕೃಷಿ ಭೂಮಿ ಇದೆ. ಗ್ರಾಮದಲ್ಲಿ ಹರಿಯುವ ಮಾರ್ಕಂಡೇಯ ನದಿಯ ಬಾಜುವಿನಲ್ಲೇ ಇವರ ಕೃಷಿ ಭೂಮಿ ಇದೆ. ಆ ನದಿಗೆ ಶಿರೂರು ಬಳಿ ಡ್ಯಾಂ ಕಟ್ಟಲಾಗಿದ್ದು ಕುಂದರ್ಗಿ ಗ್ರಾಮದಲ್ಲಿ ಅಂತರ್ಜಲ ಮಟ್ಟ ಅತ್ಯುತ್ತಮವಾಗಿದೆ. ತಮ್ಮ ಹನ್ನೆರಡು ಎಕರೆ ಜಮೀನಿನಲ್ಲಿ ಕಬ್ಬು, ಸೋಯಾ, ಅವರೆ, ನೆಲಗಡಲೆ, ಗೋಧಿ, ಜೋಳ, ಸಿರಿಧಾನ್ಯಗಳು, ಕಾಯಿಪಲ್ಯ ಸೇರಿದಂತೆ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಹಾಕಿದ್ದಾರೆ. ಇನ್ನೂರು ಫಸಲು ಬರುವ ತೆಂಗಿನ ಮರಗಳಿವೆ. ಹದಿನಾಲ್ಕು ಹುಣಸೆ ಮರಗಳಿವೆ. ಹತ್ತು ಸಪೋಟಾ ಗಿಡಗಳಿವೆ. ಫಸಲು ಚೆನ್ನಾಗಿ ಬರುತ್ತಿದೆ. ತೆಂಗಿನಕಾಯಿಯನ್ನು ಕೊಬ್ಬರಿ ಮಾಡಿ ಎಣ್ಣೆ ತೆಗೆದು ಬಳಸುತ್ತಾರೆ. ಇವರ ಉತ್ಪನ್ನಗಳನ್ನು ಮಾರಾಟ ಮಾಡುವಲ್ಲಿ ಯಾವುದೇ ತೊಂದರೆಗಳಿಲ್ಲ. ಸರ್ಕಾರದ ಮೂಲಕ ಗೋಕಾಕ್ದಲ್ಲಿ ಸ್ಥಾಪಿತವಾಗಿರುವ ಬೆಳಗಾವಿ ಜಿಲ್ಲಾ ಪ್ರಾಂತೀಯ ರೈತ ಒಕ್ಕೂಟದ ಮೂಲಕ ಎಲ್ಲ ಕೃಷಿ ಫಸಲುಗಳ ಮಾರಾಟ ಸರಾಗವಾಗಿ ಆಗುತ್ತದೆ. ಒಳ್ಳೆಯ ಬೆಲೆಯೂ ಸಿಗುತ್ತದೆ. ಮಾರ್ಕೆಟಿಂಗ್ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಇವರ ಜಮೀನಿನ ವಿಶೇಷತೆ ಏನೆಂದರೆ ಇವರಲ್ಲಿ ಒಂಬೈನೂರು ವರ್ಷಗಳ ಇತಿಹಾಸವಿರುವ ಒಂದು ಬೃಹತ್ತಾದ ತೆರೆದ ಬಾವಿ ಇದೆ. ಅದರಲ್ಲಿ ನೂರ ಇಪ್ಪತ್ತು ಅಡಿ ನೀರಿನ ಲಭ್ಯತೆ ಇದೆ. ಇವರ ಜಮೀನಿಗೆ ಈ ತೆರೆದ ಬಾವಿಯ ನೀರೇ ಪೂರೈಕೆಯಾಗುತ್ತದೆ. ಇನ್ನೊಂದು ಬಾವಿ ಸುಮಾರು ಎಂಬತ್ತು ವರ್ಷಗಳ ಹಿಂದೆ ನಿರ್ಮಿಸಿದ್ದು ಅದು ಜಮೀನಿನ ಇನ್ನೊಂದು ಭಾಗದಲ್ಲಿದೆ ಮತ್ತು ಅದರಲ್ಲೂ ಭರಪೂರ ನೀರಿದೆ. ಅಂತರ್ಜಲ ಮಟ್ಟ ಉತ್ತಮವಾಗಿರುವ ಕಾರಣದಿಂದ ಇವರು ಮನೆ ಮುಂಭಾಗದಲ್ಲಿಯೇ ದೊಡ್ಡ ಟ್ಯಾಂಕ್ ನಿರ್ಮಿಸಿದ್ದು ಬಾವಿಯ ನೀರನ್ನು ಎತ್ತಿ ಟ್ಯಾಂಕ್ನಲ್ಲಿ ಸಂಗ್ರಹಿಸಿ ಅಲ್ಲಿಂದ ಪೈಪ್ಲೈನ್ ಮೂಲಕ ಜಮೀನಿನ ಮೂಲೆ ಮೂಲೆಗೂ ನೀರು ತಲುಪುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಎರಡು ದನ, ಎರಡು ಎಮ್ಮೆಗಳನ್ನು ಸಾಕಿಕೊಂಡಿದ್ದಾರೆ. ಮನೆ ಖರ್ಚಿಗೆ ಬೇಕಾಗುವ ಹಾಲು ಭರಪೂರ ಸಿಗುತ್ತದೆ. ಜೊತೆಗೆ ಗೋವುಗಳ ಸಗಣಿ ಗಂಜಲದಿಂದ ಕೃಷಿ ಜಮೀನಿಗೆ ಬೇಕಾದ ಗೊಬ್ಬರ ಸಿಗುತ್ತದೆ. ಇವರು ತಮ್ಮದೇ ಆದ ವಿಧಾನದಲ್ಲಿ ಸಾವಯವ ರಸಾವರಿಗಳನ್ನು ತಯಾರಿಸಿಕೊಂಡು ಕೃಷಿ ಭೂಮಿಯಲ್ಲಿ ಬಳಕೆ ಮಾಡುತ್ತಾರೆ.
ಹೊರಗಿನಿಂದ ಯಾವುದೇ ಕೀಟನಾಶಕ ತರುವುದಿಲ್ಲ. ಇಪ್ಪತ್ತು ಲೀಟರ್ ಹುಳಿ ಮಜ್ಜಿಗೆ ಯಾವಾಗಲೂ ಇವರ ಬಳಿ ಸ್ಟಾಕ್ ಇರುತ್ತದೆ. ಅದನ್ನೇ ಸ್ಪ್ರೇ ಮಾಡುತ್ತಾರೆ. ಯಾವ ಕೀಟಬಾಧೆಯೂ ಇರದಂತೆ ಎಚ್ಚರಿಕೆ ವಹಿಸುತ್ತಾರೆ. ಜೀವಾಮೃತವನ್ನು ಮಾತ್ರ ಬಳಸಿ ದೇಶಪಾಂಡೆಯವರು ಬೆಳೆದ D S B twenty one ವೆರೈಟಿಯ soya ಅವರೇ ಹುಲುಸಾಗಿ ಬೆಳೆದದ್ದು ಉತ್ತಮ ಇಳುವರಿಯನ್ನು ಕೊಟ್ಟಿದೆ. ಇವರು ಸ್ವಾವಲಂಬನೆಯ ಸಾಧಕ ಎಂದೇ ಹೆಸರಾಗಿದ್ದು ಗ್ರಾಮದ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನು ಅರಸಿ ಬಂದಿವೆ. ನೈಸರ್ಗಿಕ ಪದ್ಧತಿಯಲ್ಲಿ ಇವರು ಬೆಳೆದ ಕೂಳೆ ಕಬ್ಬಿನ ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಅತ್ಯುತ್ತಮ ಇಳುವರಿಯನ್ನು ಪಡೆದುಕೊಂಡಿದ್ದಾರೆ. ಈ ಟಿವಿಯ ಅನ್ನದಾತ ಕಾರ್ಯಕ್ರಮದಲ್ಲಿ ದೇಶಪಾಂಡೆಯವರ ಕೃಷಿ ಯಶಸ್ಸಿನ ಯಶೋಗಾಥೆ ವರ್ಷಗಳ ಹಿಂದೆಯೇ ಬಿತ್ತರವಾಗಿದ್ದು, ಅವರ ಕೃಷಿ ಸಾಧನೆಯಿಂದ ಸ್ಫೂರ್ತಿ ಪಡೆದು ಅನೇಕ ರೈತರು ಇವರನ್ನು ಅನುಸರಿಸಿ ಕೃಷಿಯಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಪತ್ನಿ ಮತ್ತು ಮೂವರು ಮಕ್ಕಳೊಂದಿಗೆ ನೆಮ್ಮದಿಯ ಬದುಕು ಕಟ್ಟಿಕೊಂಡಿರುವ ದೇಶಪಾಂಡೆಯವರಿಗೆ ಕೃಷಿಯಲ್ಲಿ ಖುಷಿ ಇದೆ. ಕೃಷಿ ಕೆಲಸಗಳಲ್ಲಿ ಇವರ ಪತ್ನಿ ಕೈಜೋಡಿಸುತ್ತಾರೆ. ಕೃಷಿ ಅಭಿವೃದ್ಧಿಯಲ್ಲಿ ತಮ್ಮ ಶ್ರೀಮತಿಯವರದ್ದೇ ಸಿಂಹಪಾಲು. ಅವರ ಪರಿಶ್ರಮ ಮತ್ತು ಬೆಂಬಲ ಇಲ್ಲದೆ ಹೋಗಿದ್ದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡುವುದು ಸಾಧ್ಯವಾಗುತ್ತಿರಲಿಲ್ಲ ಎಂದು ಹೇಳುತ್ತಾರೆ ಮಹೇಶ mohan desh pande. ಈಗ ದೇಶಪಾಂಡೆಯವರು ತಮ್ಮ ಐವತ್ತಾರನೇ ವಯಸ್ಸಿನಲ್ಲೂ ಯುವಕನ ಹುರುಪು ಹುಮ್ಮಸ್ಸಿನೊಂದಿಗೆ ಕೃಷಿ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಆರೋಗ್ಯಪೂರ್ಣ ಬದುಕನ್ನು ಅನುಭವಿಸುತ್ತಿದ್ದಾರೆ. ಕೃಷಿಯಲ್ಲಿ ಶ್ರದ್ಧೆ ಇಟ್ಟರೆ, ಸಾವಯವ ನೈಸರ್ಗಿಕ ಬದುಕಿಗೆ ಒಗ್ಗಿಕೊಂಡರೆ ಎಂದೂ ಸೋಲು ಬರುವುದಿಲ್ಲ. ಕೃಷಿ ಸಾಧನೆ ಮಾಡಲು ಬೇಕಿರುವುದು ಏಕಾಗ್ರತೆ ಮತ್ತು ಆಸಕ್ತಿ. ಮಣ್ಣು ಎಂದಿಗೂ ಮೋಸ ಮಾಡುವುದಿಲ್ಲ. ಮಣ್ಣಿನಲ್ಲಿರುವ ಜೀವಾಣುಗಳ ಉಳಿವಿಗೆ ಸಾವಯವ ಸ್ವರೂಪದ ಕೃಷಿಯನ್ನು ಅಳವಡಿಸಿಕೊಂಡರೆ ವಿಷಮುಕ್ತ ಫಸಲು ಸಿಗುತ್ತದೆ, ಬದುಕು ಬಂಗಾರವಾಗುತ್ತದೆ, ಅದೇ ನಮ್ಮನ್ನು ಕಾಪಾಡುತ್ತದೆ ಎಂದು ತುಂಬು ಆತ್ಮವಿಶ್ವಾಸದಿಂದ ಹೇಳುತ್ತಾರೆ ಮಹೇಶ mohan desh pande. ಇವರ ಕೃಷಿ ಬದುಕು ಎಲ್ಲರಿಗೂ ಮಾದರಿಯಾಗಿದೆ ಮತ್ತು ಅನುಕರಣೀಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.